Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗು ಏನಪ್ಪ ಅಂತಂದರೆ, ಇವತ್ತು ಬಂದು ನೋಡಿ ಆಲ್ರೆಡಿ ರೆಡಿ ಆಗಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಅಂಗಡಿಯೆಲ್ಲ ಮುಗಿಸ್ಕೊಂಡು ಬಂದು ಈ ಥರ ರೆಡಿಯಾಗಿ ಹೊರಗಡೆ ಹೊರಟಿದ್ದೀವಿ. ಎಲ್ಲಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇದು ಬಂದು ನಂದು ಹೊಸದು ಹ್ಯಾಂಡ್ ಬ್ಯಾಗು, ಮಿಂತ್ರಾಯಿಂದ ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದರದ್ದು ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿದೆ. ಇವಾಗ ನಾವೆಲ್ಲ ಫ್ಯಾಮಿಲಿ ಸೇರಿ ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಈ ವೆದರಲ್ಲಿ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಎಲ್ಲರಿಗೂ ಇಷ್ಟ ಆಗುತ್ತೆ. ಏನಪ್ಪ ಅಂತಂದರೆ ಮಾನ್ಸೂನ್ ಟೈಮಲ್ಲಿ ಟ್ರಾವೆಲ್ ಮಾಡೋಕ್ಕೊಂಥರ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಥರ ನೇಚರೆಲ್ಲ ಇರೋ ಥರ ಗ್ರೀನರಿ ಇರೋ ಥರ ಟ್ರಾವೆಲ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಧರ್ಮಸ್ಥಳಕ್ಕೆ ಹೋಗಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿತ್ತು. ನಾವು ಒಂದು ಸಿಕ್ಸ್ ಮಂತ್ಸ್ಗೆ ಒಂದು ಸಲ ಹೋಗ್ತೀವಿ, ವರ್ಷದಲ್ಲಿ ಒಂದು ಎರಡು ಸಲ ಆದರೂ ಹೋಗ್ತೀವಿ. ಈ ಸಲನೂ ಅದೇ ಥರ ಕಾರ್ ತಂದು ಸ್ಟಾರ್ಟಿಂಗು ಕಾರ್ ತಂದಿದ್ದ ದಿನ ಹೋಗಿದ್ದು. ಇವಾಗ ಸಿಕ್ಸ್ ಮಂತ್ಸ್ ಆಯ್ತು ಆಲ್ರೆಡಿ. ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ನಾವು ಹೊರಟಾಗ ಬಂದು ಟೈಮು ಆಲ್ರೆಡಿ ಹತ್ತು ಗಂಟೆ ಹತ್ತುವರೆ ಆಗಿತ್ತು ಕರೆಕ್ಟಾಗಿ. ಅಂಗಡಿ ಎಲ್ಲ ಮುಗಿಸ್ಕೊಂಡು ಬಂದು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಹೊರಟಾಗ ವೆದರು ಕೂಡ ತುಂಬ ಕೂಲಾಗಿ ಚೆನ್ನಾಗಿತ್ತು. ನಾವು ಬಂದು ಹೊರಟಿದ್ದು ಫ್ಯಾಮಿಲಿ ಎಲ್ಲ ಹೊರಟಿದ್ದು, ಜೊತೆಗೆ ನಾವು ಶನಿವಾರ ಹೊರಟಿದ್ದು. ಶನಿವಾರ ಬೆಳಗ್ಗೆ ಹತ್ತುವರೆಗೆ ಹೊರಟಿದ್ದು. ಭಾನುವಾರ ಮತ್ತೆ ನಾವು ರಿಟರ್ನ್, ಭಾನುವಾರ ಅಂದರೆ ಶನಿವಾರ ನೈಟೇ ನಾವು ರಿಟರ್ನ್ ಆಗಬೇಕು ಅನ್ನೋ ರೀಸನ್ಗೆ ಬೇಗನೆ ಬಿಟ್ಟು ಹಾಗೆ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಅಂಗಡಿ ಎಲ್ಲ ರಜೆ ಮಾಡೋಕ್ಕಲ್ಲ, ಪಾಪು ಸ್ಕೂಲೆಲ್ಲ ಇರುತ್ತಲ್ವ ಇನ್ನು ಮಂಡೆಯಿಂದ ಅಂತ ಹೇಳಿ ಬಂದು ಇಲ್ಲಿ ಎ ಟು ಬಿ ಹತ್ರ ಏನಾನ ತಿನ್ನೋಣ ಅಂತ ಅಂದ್ಬಿಟ್ಟು ಏನಾದರೂ ತಿನ್ನೋಣ ಅಂತ ಬಂದು ಹಾಸನ ಹತ್ರ ಇದು ಬಂದು ಇಲ್ಲಿ ತಿನ್ನೋಕ್ಕೆ ಫುಡ್ಡೆಲ್ಲ ಇನ್ನೂ ಏನೂ ಇರಲಿಲ್ಲ, ರೆಡಿಯಾಗಿರಲಿಲ್ಲ. ಇಡ್ಲಿ ದೋಸೆ ಅದೆಲ್ಲ ಇತ್ತು. ಆಲ್ರೆಡಿ ಮಧ್ಯಾಹ್ನ ಟೈಮ್ ಆಗಿತ್ತು. ಮಧ್ಯಾಹ್ನದಲ್ಲಿ ಇಡ್ಲಿ ದೋಸೆ ಎಲ್ಲ ಏನು ತಿನ್ನೋದು ಅಂತ ಅಂದ್ಬಿಟ್ಟು ಇಲ್ಲಿ ಎ ಟು ಬಿಲಿ ಬಂದು ಸ್ವೀಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನನಗೆ ಇಲ್ಲಿ ಬಂದಾಗ ಸ್ವೀಟ್ಸ್ ಏನಾದರೂ ತೊಗೋತೀನಿ ಇಷ್ಟ. ರಿಷಿನೂ ಕೂಡ ಕೆಲವೊಂದಿಷ್ಟು ತಿಂಡಿ ಐಟಮ್ಸ್ನ ತೊಗೊಂಡ, ನಾನು ಕೆಲವೊಂದಿಷ್ಟು ಸ್ವೀಟ್ಸ್ನ ತೊಗೊಂಡೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ವೀಟ್ಸ್ ಏನೆಲ್ಲ ತೊಗೊಂಡಿದ್ದೀವಿ ಅಂತ. ನನಗಂತೂ ಸಿಕ್ಕಾಪಟ್ಟೆ ಸ್ವೀಟ್ಗಳಂದರೆ ತುಂಬ ಇಷ್ಟ, ತುಂಬ ಅಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವೀಟ್ಗಳನ್ನ ತೊಗೊಂಡು ಹಾಗೆ ಸ್ನ್ಯಾಕ್ಸ್ ಐಟಮ್ ಎಲ್ಲ ತೊಗೊಂಡಿದ್ದು. ತಿಂದು ಮುಗಿಸಿ ಹಾಗೆ ಸ್ವಲ್ಪ ಮುಂದೆ ಬರ್ತಾ ಇಲ್ಲಿ ಎಂಪೇರ್ ಇತ್ತು, ವೆಜಿಟೇರಿಯಾ ಎಂಪೇರ್ ಇತ್ತು. ಹಾಗೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ, ಊಟ ಟೈಮ್ ಕೂಡ ಆಗಿದೆ ಅಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ಎಂಪೇರ್ಗೆ ಬಂದು ಇಲ್ಲಿ ನೋಡ್ತಾ ಇರ್ಬೋದು ಊಟಕ್ಕೆ ಕೂತಿದ್ದೀವಿ. ಇಲ್ಲಿ ನಾವು ಬಂದು six members, total six members, ಜೊತೆಗೆ ನಮ್ಮ ಪಾಪು ಸೆವೆನ್ ಮೆಂಬರ್ಸ್ ಅಂತ ಅಂದ್ಕೊಳ್ಳಿ. ಇಷ್ಟು ಜನ ಬಂದಿರೋದು. ನಮ್ಮ ಬ್ರದರ್ ಒಬ್ಬರು ಬಂದಿದ್ದರು, ಮತ್ತು ನಮ್ಮ ಅತ್ತೆ ಮಾವ ನವೀನ್ ನಾನು ಅಮ್ಮ ರಿಷಿ ಇಷ್ಟು ಜನ ನಾವು ಹೊರಡ್ತಾ ಇರೋದು. ಆಲ್ ಆಲ್ಮೋಸ್ಟ್ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ರಿಟರ್ನ್ ಆಗಬೇಕು ನೈಟು ಅನ್ನೋ ರೀಸನಿಂದ ಸ್ವಲ್ಪ ಬೇಗನೆ ಬಿಟ್ಟು, ಇನ್ನೂ ಬೇಗನೆ ಬಿಡಬೇಕಿತ್ತು. ಏಯ್ಟ್ ಓ ಕ್ಲಾಕಿಗೆ ಬಿಡೋಣ ಅಂತ ಅಂದ್ಕೊಂಡವರು ಟೈಮು ಹಾಗೆ ಹೋಗ್ತು, ಅಂಗಡಿ ಹತ್ರದಿಂದ ಬರೋಕ್ಕೆ ಆಗಲಿಲ್ಲ ಬೇಗ. ಅಲ್ಲಿಂದ ಬಂದು ಮಾಮೂಲಿ ಗೊತ್ತಿರುತ್ತಲ್ಲ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡೋ ಅಷ್ಟೊತ್ತಿಗೆ ಲೇಟ್ ಆಗೇ ಬಿಡುತ್ತೆ. ಏನೇ ಬೇಗ ಅಂದ್ರೂ ಟೈಮ್ ಅಂತೂ ಹೋಗ್ತಾನೆ ಇರುತ್ತೆ. ಬೆಳಗ್ಗೆ ಸ್ವಲ್ಪ ಲೈಟಾಗಿ ಟಿಫನ್ನ ಮಾಡಿದ್ದಿದ್ದು, ನವೀನ್ ಹೋಟೆಲಲ್ಲೇ ಮಾಡಿದರು. ನಾನು ಮನೇಲಿ ಸ್ವಲ್ಪ ಚಿತ್ರಾನ್ನ ತಿಂದಿದ್ದು, ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಶ್ವಾಗ್ತಾಯಿತ್ತು. ಇವಾಗ ಬಂದು ನವೀನು ನೋಡ್ತಾ ಇರ್ಬೋದು, ಇಲ್ಲಿ ವೆಜ್ ಸೂಪ್ ಏನೋ ತೊಗೊಂಡಿದ್ದಾರೆ. ಜೊತೆಗೆ ಸ್ಟಾರ್ಟರ್ಸ್ಗೆ ಮಶ್ರೂಮ್ದು ಮತ್ತು ಬೇಬಿ ಕಾರ್ನ್ದು ಇದ್ರದ್ದೆಲ್ಲನೂ ಮಂಚೂರಿನ ತೊಗೊಂಡಿದ್ದು. ಜೊತೆಗೆ ರೋಟಿ, ಪಾಲಕ್ ಪನ್ನೀರು, ಈ ಥರ ಕೆಲವೊಂದಿಷ್ಟು ಐಟಮ್ಸ್ಗಳನ್ನ ತೊಗೊಂಡಿದ್ದು. ಇವಾಗ ಊಟನೆಲ್ಲನೂ ಮುಗಿಸಿ ರಿಷಿ ಅಂತೂ ಇಲ್ಲಿ ಪ್ಲೇ ಏರಿಯಾ ಇರುತ್ತಲ್ವ, ಇಲ್ಲಿ ಬಂದಿದ ತಕ್ಷಣ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡವನೆ. ಬಾರು ಟೈಮ್ ಆಗುತ್ತೆ ಹೋಗೋಣ ಅಂತಂದರೆ ಹೇಳಿದ ಮಾತೇ ಕೇಳ್ತಾ ಇಲ್ಲ ಈ ಹುಡುಗ. ನೋಡ್ತಾ ಇರ್ಬೋದಲ್ಲ, ನಮ್ಮ ಮನೆಯವರು ನಿಂತ್ಕೊಂಡು ನೋಡ್ತವ್ರು, ನಮ್ಮ ಅತ್ತೆ ಬಾ ಅಂತ ಕರೀತವ್ರೆ. ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ದೋ. ಸ್ವಲ್ಪ ಹಾಸನ್ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ ಅಂತ ಅಂದಿದ ತಕ್ಷಣವೇ ಕಂಪ್ಲೀಟ್ ವೆದರು ಚೇಂಜು. ಯಾವಾಗ ಮಳೆ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹಾಸನ್ ಬಿಡ್ತಿದ್ದಂಗೆ ಮಳೆ ಸ್ಟಾರ್ಟ್ ಅಂತ ಅಂದ್ಕೊಳ್ಳಿ, ನಮ್ಗೆ ಫೀಲ್ ಬಂದ್ಬಿಡುತ್ತೆ ಅವಾಗ, ಧರ್ಮಸ್ಥಳಕ್ಕೆ ಹೋಗ್ತಾರೋ ಫೀಲ್ ಬಂದ್ಬಿಡುತ್ತೆ. ಹಾಸನ್ ತನಕ ಒಂಥರ ವೆದರ್ ಇದ್ದರೆ ಹಾಸನ್ ಬಿಟ್ಟ ಮೇಲೇ ವೆದರೇ ಚೇಂಜು ಕಂಪ್ಲೀಟಾಗಿ ತುಂಬ ತುಂಬಾ ಕೂಲಾಗಿತ್ತು. ವೆಹಿಕಲ್ಸ್ ಯಾವುದು ಅಂತ ಅಷ್ಟೊಂದು ಯಾವ ಜಾಸ್ತಿ ಇರಲಿಲ್ಲ, ಯಾಕೆಂದರೆ ನಾವು ಸ್ಯಾಟರ್ಡೆ ಮಾರ್ನಿಂಗ್ ಬಿಟ್ಟಿದ್ರಿಂದ ವೆಹಿಕಲ್ಸ್ ಕಡಿಮೆ ಇತ್ತು. ಸ್ಯಾಟರ್ಡೆ ಈವ್ನಿಂಗು ತುಂಬ ಜಾಸ್ತಿ ಜನ ಹೋಗ್ತಾರೆ ಧರ್ಮಸ್ಥಳಕ್ಕೆ. ಶನಿವಾರ ನೈಟ್ ಹೋಗಿ ಹಾಲ್ಟಾಗಿ ಮಾರ್ನಿಂಗ್ ಸಂಡೇ ದರ್ಶನ ಮಾಡ್ಕೊಂಡು ರಿಟರ್ನ್ ಹೋಗೋರು ತುಂಬ ಜನ ಇರ್ತಾರೆ. ಯಾಕೆಂದರೆ ವೀಕೆಂಡು ರಜೆ ಎಲ್ಲ ಇರುತ್ತಲ್ವ, ಹಂಗಾಗಿ ನಮ್ಗೆ ಯಾವುದು ವೀಕೆಂಡ್ಸ್ ಇರಲ್ಲ. ನಾವು ರಜಾ ಹಾಕಿ ದಿವಸನೇ ವೀಕೆಂಡ್ ಅಂದ್ಕೊಂಡು ಓಡಾಡೋದು ನಾವು. ಈ ಥರ ಇಲ್ಲಿ ನೋಡ್ತಾ ಇರ್ಬೋದು ವೆದರು. ಇಲ್ಲೆಲ್ಲ ಕೆಲವೊಂದು ಕಡೆ ಎಲ್ಲ ಲ್ಯಾಂಡ್ಸ್ಲೈಡ್ ಕೂಡ ಆಗಿತ್ತು, ಅಂದರೆ ಜಾಸ್ತಿ ಮಳೆಯಿಂದ ಹೆವಿ ರೈನಿಂದ ಲ್ಯಾಂಡ್ಸ್ಲೈಡ್ ಕೂಡ ಆಗಿತ್ತು. ಕೆಲವೊಂದಿಷ್ಟು ಕಡೆ ರೋಡು ಜಾಮ್ ಆಗಿತ್ತು. ಅದರ್ವೈಸ್ ನಾನು ಪ್ರತಿ ಸಲ ಧರ್ಮಸ್ಥಳಕ್ಕೆ ಹೋಗೋದಕ್ಕಿಂತ ಈ ಸಲ ಧರ್ಮಸ್ಥಳದ್ದು ಟ್ರಾವೆಲ್ ತುಂಬಾ ಚೆನ್ನಾಗಿ ಅನ್ನಿಸ್ತು. ರೋಡು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆಲ್ಮೋಸ್ಟ್ ತುಂಬ ಕಡೆ ರೋಡ್ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇನ್ನೂ ಸ್ವಲ್ಪ ಸಕಲೇಶ್ಪುರ ಹತ್ತತ್ರ ಬರ್ತಿದ್ದಂಗೆ ಕಂಪ್ಲೀಟ್ ಈ ಥರ ವೆದರ್ ಆಗಿಬಿಡ್ತು. ಫುಲ್ಲು ಮಂಜು, ಮಧ್ಯಾಹ್ನ ಬಿಸಿಲು ಫ್ರೆಂಡ್ಸ್. ಯಾವ ಟೈಮ್ ಬಿಸಿಲು ಅಂತಂದರೆ ಅಷ್ಟು ಬಿಸಿಲಿರಬೇಕಿತ್ತು. ಇವಾಗ ಇದು ಟೈಮ್ ಬಂದು ನಾನು ಕ್ಯಾಪ್ಚರ್ ಮಾಡ್ತಾ ಇರೋದು ಟೂ ಓ ಕ್ಲಾಕ್, ಅದು ಟೂ ಓ ಕ್ಲಾಕಿಂದ ತ್ರೀ ಓ ಕ್ಲಾಕ್ ಈ ಟೈಮಿಂಗ್ಸಲ್ಲಿ ಈ ಥರ ವೆದರು ಅಂದರೆ ಯಾವ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮಾರ್ನಿಂಗ್ ಯಾವ ಥರ ಇರುತ್ತೆ ಅಂತ. ಒಂದು ಸ್ವಲ್ಪನೂ ಏನೂ ಕಾಣಿಸ್ತಾನೆ ಇಲ್ಲ, ಎಲ್ಲ ಪಾರ್ಕಿಂಗ್ ಲೈಟ್ನೆಲ್ಲ ಆನ್ ಮಾಡಿಕೊಂಡು ವೆಹಿಕಲ್ಸ್ಗಳೆಲ್ಲನೂ ಬರ್ತಾ ಇತ್ತು. ಮುಂದೆ ಇರೋ ವೆಹಿಕಲ್ಸ್ಗಳು ಕಾಣಿಸ್ತಾನೆ ಇರಲಿಲ್ಲ, ಲೈಟ್ ಇಲ್ಲ ಅಂತಂದರೆ ಅಷ್ಟು ಮಂಜು, ಫುಲ್ಲು ಮಂಜು ಅಂದರೆ ಮಂಜು, ಜಿಡಿ ಮಳೆ ಮಂಜು, ಆ ವೆದರು ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ. ಎಕ್ಸ್ಪೀರಿಯನ್ಸ್ ಮಾಡಬೇಕು, ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಲ್ಲ, ಎಕ್ಸ್ಪೀರಿಯನ್ಸ್ ಮಾಡಬೇಕು. ಅದನ್ನು ಅನುಭವಿಸ್ದಾಗೇ ಅದ್ರದ್ದು ವಾಸ್ತವ ಏನಿರುತ್ತೆ ಅದು ಗೊತ್ತಾಗೋದು. ನಾವೇನೇ ಹೇಳಿದ್ರೆ ಅಷ್ಟು ಅದು ಫೀಲ್ ಆಗಲ್ಲ. ನಿಮ್ಗೆ ಲೈವಾಗಿ ಫೀಲ್ ಮಾಡಿದಾಗ ವಾವ್ ಅನ್ನೋ ಥರ. ಕಾರಲ್ಲಿ ಕುತ್ಕೊಂಡು ಗ್ಲಾಸ್ ಎಲ್ಲ ಕ್ಲೋಸ್ ಮಾಡಿದ್ರು ಕಿವಿಯೆಲ್ಲ ಏನೋ ಒಂಥರ ಗಬ್ಬಂದಂಗೆ ಕ್ಲೋಸ್ ಆದಂಗೆ, ಏನು ಸೌಂಡ್ ಆಚೆದು ಏನು ಗೊತ್ತಾಗದೇ ಇರೋ ಥರ ಆ ಥರ ಫೀಲು, ಒಂಥರ ಒಳಗಡೆನೇ ಚಳಿ ಚಳಿ ಥರ ಫೀಲ್ ಆಗ್ತಿತ್ತು ನನಗಂತೂ. ಅಲ್ಲಲ್ಲಿ ಚಿಕ್ಕ ಪುಟ್ಟ ಝರಿಗಳು, ನೀರುಗಳು ಎಲ್ಲ ಜೋಪು ಬಂದಿರುತ್ತಲ್ವ, ನೀರಿಂದು ಝರಿಗಳು, ಚಿಕ್ಕ ಚಿಕ್ಕ ಮಿನಿ ಫಾಲ್ಸ್ ಅಂತ ಅಂತೀವಲ್ವ, ಮಿನಿ ಫಾಲ್ಸ್ ಥರ ಎಲ್ಲ ಕ್ರಿಯೇಟ್ ಆಗಿಬಿಟ್ಟಿತ್ತು. ರೋಡಲ್ಲೂ ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಆಗಿತ್ತು ರೋಡ್. ಇವಾಗ ಮಾಡಿದಾರೇನೋ ಅನ್ನೋಷ್ಟು ಕ್ಲೀನಾಗಿ ಟಾರ್ ರೋಡೆಲ್ಲ ಕ್ಲೀನ್ ಆಗಿಬಿಟ್ಟಿತ್ತು. ಅಲ್ಲಿ ಅಲ್ಲಿ ಕೆಲವೊಂದು ವೆಹಿಕಲ್ಸ್ಗಳು ಕೂಡ ಬರ್ತಾಯಿತ್ತು. ವೆದರ್ ಅಂತೂ ನಾನು ಆಗಲೇ ಹೇಳ್ದಂಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾವು ಒಳ್ಳೆ ಎಲ್ಲ ಊಟ ಎಲ್ಲನೂ ಮುಗಿಸಿದ್ದು ಅಲ್ವಾ, ಧರ್ಮಸ್ಥಳಕ್ಕೆ ಒಂದು four o'clock five o'clock ಅಷ್ಟರಲ್ಲೆಲ್ಲ ಹೋಗ್ಬಿಡ್ತೀವಿ. ಹೋಗಿ ಅಲ್ಲಿ ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮಾತಾಡಿಕೊಂಡು ಸಾಂಗ್ಗಳೆಲ್ಲನೂ ಹಾಕ್ಕೊಂಡು ದೇವ್ರದ್ದು ಮಂಜುನಾಥನ ಸಾಂಗ್ಗಳು ಹಾಕೊಂಡು ಹೋಗೋದೇ ಒಂದು ಮಜಾ ಧರ್ಮಸ್ಥಳಕ್ಕೆ. ನಾವು ಅಂದ್ಕೊಂಡಾಗ ಹೋಗ್ಬಿಡ್ತೀವಿ, ಏನಪ್ಪ ಅಂತಂದರೆ ಇವತ್ತು ಹೋಗಬೇಕು ಅಂತಂದರೆ ಹೋಗ್ಬಿಡ್ಬೇಕು ಆ ಥರ. ನಾವಿನ್ನು ಜಸ್ಟ್ ಬೆಳಗ್ಗೆ ಹೇಳಿದ್ರಷ್ಟೇ ಹೋಗೋಣ ಅಂತ ಅಂದ್ಬಿಟ್ಟು ಹಾಗೆ ಹೊರಟು. ನಿಮ್ಮ ಮನೇಲೂ ಹೀಗೇನಾ, ಎಲ್ಲಾದರೂ ಹೋಗಬೇಕು ಅಂದರೆ ಆ ಟೈಮ್ಗೆ ಹೊರಡ್ತೀರಾ ಅಂತ ಹೇಳಿ. ಇಲ್ಲಿ ನೋಡಿ ಯಾವ ಥರ ಇದೆ ಕ್ಲೈಮೇಟು, ಸೂಪರ್ ಅಂತಲೇ ಹೇಳ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ ಒಂದು ನೆಗೆಟಿವು, ಧರ್ಮಸ್ಥಳಕ್ಕೆ ನಾನು ತುಂಬ ಅಂದರೆ ತುಂಬ ಸಲ ಹೋಗಿದ್ದೀನಿ. ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಸಲ ಆದ್ರೂ ನಾನು ಹೋಗಿದ್ದೀನಿ. ನನಗೆ ಗೊತ್ತಿರೋಂಗೆ ಒಂದು ಹದಿನೈದು ಸಲ ಆದರೂ ಹೋಗಿದ್ದೀನಿ. ಆದರೆ ಪ್ರತಿ ಸಲ ಹೋದಾಗೂ ಒಂದಲ್ಲ ಒಂದು ಆಕ್ಸಿಡೆಂಟ್ಗಳನ್ನ ನಾನು ನೋಡೇ ನೋಡ್ತೀನಿ. ಹಂಗೆ ಬಂದಿದ್ದು ಇಲ್ಲವೇ ಇಲ್ಲ ಫ್ರೆಂಡ್ಸ್, ಅದೇನು ಅಂತಲೇ ಗೊತ್ತಿಲ್ಲ. ಅವ್ರು ಎಷ್ಟೇ ರೋಡ್ ಮಾಡಿ ಎಷ್ಟೇ ಇದು ಮಾಡಿದ್ರು ಅಲ್ಲಿ ಏನಾದರೂ ಒಂದು ಆಕ್ಸಿಡೆಂಟ್ಗಳಾಗಿರುತ್ತೆ. ಈ ಸಲನೂ ಅಷ್ಟೇ ಒಂದು ಬಸ್ಸು ಮತ್ತು ಲಾರಿ ಎರಡಕ್ಕೂ ಆಕ್ಸಿಡೆಂಟ್ ಆಗಿತ್ತು. ಅದು ಸ್ವಲ್ಪ ಬೇಜಾರಾಯಿತು, ಏನಕ್ಕೆ ಹಿಂಗಾಗುತ್ತೆ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ನೋಡಿಕೊಂಡು ಬರೋದೇ ಇಲ್ಲ, ಸ್ವಲ್ಪ ರ್ಯಾಶ್ ಡ್ರೈವ್ ಮಾಡ್ತಾರೆ ಅವರು ಒಂಥರ. ನಾವು ಅಷ್ಟೇ ಮಾಮೂಲಿ ಗಾಡಿ ಓಡಿಸ್ಬೇಕಾದ್ರೆ ಒಂದು ಜೋಶ್ ಅಲ್ವಾ, ಫಾಸ್ಟಾಗಿ ಹೋಗ್ಬಿಡ್ತೀವಿ, ಈ ಥರ ಆಗುತ್ತೆ. ಕೆಲವೊಂದು ಸಲ ಹೋಗೋ ಪ್ಲೇಸ್ಗಳಲ್ಲಿ ನೋಡ್ಕೊಂಡು ಹುಷಾರಾಗಿ ತಿರುವೆಲ್ಲ ಇದ್ದಾಗ ನಿಧಾನಕ್ಕೆ ಹೋಗಬೇಕು ಅಂತ ಹೇಳ್ತೀವಿ. ನಾವು ಅದೇ ತಪ್ಪು ಮಾಡ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಆ ಟೈಮ್ ಬಂದಾಗ ಎಲ್ಲರೂ ಹೋಗ್ತಾ ಇರಬೇಕು. ಅದೊಂದು ಬೇಜಾರಾಯಿತು. ಈ ಸಲನೂ ಅದೇ ಆಗಿತ್ತು. ನಾನು ನೋಡಿಕೊಂಡೇ ಬರ್ತೀನಿ, ಸಕಲೇಶ್ಪುರ ಬಿಟ್ಟಿದ ತಕ್ಷಣ ಎಲ್ಲಾದರೂ ಒಂದು ಕಡೆ ಏನಾದರೂ ಆಕ್ಸಿಡೆಂಟ್ಗಳು, ಆಲ್ಮೋಸ್ಟ್ ಲಾರಿಗಳೇ ಜಾಸ್ತಿ ಫ್ರೆಂಡ್ಸ್, ತುಂಬ ಲಾರಿಗಳ್ದೇ ಆಕ್ಸಿಡೆಂಟ್ಗಳು ಜಾಸ್ತಿ ಅಂದರೆ ಜಾಸ್ತಿ, ತುಂಬ ಕಡೆ ಆಕ್ಸಿಡೆಂಟ್ಗಳಾಗಿರುತ್ತೆ ಈ ಥರ. ಇಲ್ಲಿ ಬಂದು ಕಾರ್ನ ಸ್ವಲ್ಪ ಹೊತ್ತು ಸೈಡಿಗೆ ನಿಲ್ಲಿಸ್ತೋ, ರಿಷಿ ಬಂದು ಸುಸು ಮಾಡಬೇಕು ಅಂದ ಅಂತ ಹೇಳಿ ಅವನು ಬಂದು ಜ್ಯೂಸ್ ಬಾಟ್ಲನ್ನ ಓಪನ್ ಮಾಡಿಸ್ಕೊಳ್ಳೋಕ್ಕೆ ಅಂತಲೇ ಸುಸು ಮಾಡಬೇಕು ಅಂತ ಸುಳ್ಳು ಹೇಳಿ ಮಾಡ್ದ. ನಾನು ಓಪನ್ ಮಾಡ್ಕೊಡ್ತೀನಿ ರಿಷಿ ಅಂತ ಅಂದ್ಬಿಟ್ಟು ಸ್ವಲ್ಪ ಕುಡಿದ್ಬಿಟ್ಟಿದ್ದೆ, ಬೈತಾ ಇದ್ದ ಅವನು, ಅಲ್ಲಿಂದನೇ ಓಡ್ ಬರ್ತಾ ಇದ್ದ, ಜ್ಯೂಸ್ ಕುಡ್ಕೊತಿದ್ಯಾ ಅಂತ ಅಂದ್ಬಿಟ್ಟು ಈ ಥರ. ಅಲ್ಲಿ ಬಂದು ನಾವು ಬಾದಾಮ್ ಹಲ್ವ ಕೂಡ ತೊಗೊಂಡಿದ್ದು, ನನ್ನ ಫೇವ್ರೇಟ್ ಬಾದಾಮ್ ಹಲ್ವ. ಆದರೆ ಇದು ಹೇಳ್ಕೊಳ್ಳೋ ಅಷ್ಟೇನು ಚೆನ್ನಾಗಿರಲಿಲ್ಲ. ಒಂದು ಹೋಟೆಲ್ ಅದ್ರ ನೇಮು ಗೊತ್ತಿಲ್ಲ, ಅಲ್ಲಿ ಲಾಸ್ಟ್ ಟೈಮ್ ತೊಗೊಂಡಿದ್ದು, ತುಂಬ ಚೆನ್ನಾಗಿತ್ತು. ರಿಷಿ ನೋಡಿ ಆಯಿತು ಬಿಡು, ಅಮ್ಮ ಅಮ್ಮನಿಗೆ ಬೈದೆ ಅಲ್ವಾ ನೀನು ಅಮ್ಮ ಕುಡ್ದಿದ್ಕೆ ಅಂತ ಹೇಳಿದ್ಕೆ, ಇವಾಗ ಪೂಸಿ ಮಾಡಿ ತಗೋ ಅಮ್ಮ ಕುಡಿ ಅಂತ ಅಂದ್ಬಿಟ್ಟು ಕುಡ್ಸೋಕೆ ಬಂದ. ನಾನು ಸ್ವಲ್ಪ ಕುಡಿದ್ಬಿಟ್ಟು ಅವನಿಗೆ ರಿಟರ್ನ್ ಕೊಟ್ಟೆ, ಬಾದಾಮ್ ಹಲ್ವ ತಿನ್ನೋಣ ಅಂತ ಅಂದ್ಬಿಟ್ಟು. ನನ್ನ ಫೇವ್ರೇಟು ಬಾದಾಮ್ ಹಲ್ವ. ಇಲ್ಲಿ ಅದೇನೋ ಅಷ್ಟೊಂದು ತುಂಬ ಟೇಸ್ಟಾಗೇನಿರಲಿಲ್ಲ, ಓಕೆ ಓಕೆ ಅನ್ನಂಗಿತ್ತು. ತೊಗೊಂಡಿದ್ವಲ್ಲ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಒಂದೆರಡು ಸ್ಪೂನ್ನ ತಿಂದೆ. ಎಲ್ಲನೂ ಕೆಳಗಡೆ ಇಳಿದಿದ್ರು ಕಾರಿಂದ, ವೆದರು ಕೂಡ ಚೆನ್ನಾಗಿತ್ತು. ಒಂದೆರಡು ಸ್ಪೂನು ತಿನ್ನೋಣ ಅಂತ ಅಂದ್ಬಿಟ್ಟು ತಿಂತಾ ಇದ್ದೀನಿ, ನೋಡ್ತಾ ಇರ್ಬೋದು. ನನಗೆ ಟ್ರಾವೆಲಿಂಗಲ್ಲಿ ಏನಪ್ಪ ಅಂತಂದರೆ ಏನಾದರೂ ತಿಂತಾನೆ ಇರಬೇಕು ಫ್ರೆಂಡ್ಸ್, ಅದೇನು ಅಂತ ಗೊತ್ತಿಲ್ಲ. ಇವಾಗಿಂದ ಅಂತಲ್ಲ, ಫಸ್ಟಿಂದನೂ ಅಷ್ಟೇ. ಹಾಗೇ ನಾನು ಏನಾದರೂ ಒಂದು ನೂರು ಕಿಲೋಮೀಟ್ರ್ ಆದರೂ ಅಷ್ಟೇ ನವೀನ್ ಎಲ್ಲೂ ನಿಲ್ಲಿಸ್ದೆ ಹೋಗ್ಬಿಟ್ರೆ ಅದಕ್ಕೇ ಸಿಡುಕ್ತಾ ಇರ್ತೀನಿ, ಬೈತಾ ಇರ್ತೀನಿ, ಎಲ್ಲೂ ನಿಲ್ಲಿಸಲ್ಲ, ಹಾಗೆ ಕರ್ಕೊಂಬತ್ತೀಯ ನಿಲ್ಲಿಸು ಅಂತ ಅಂದ್ಬಿಟ್ಟು. ಏನಾದರೂ ಒಂದು ಜ್ಯೂಸ್ ಆದರೂ ಕುಡಿಬೇಕು, ಸ್ವಲ್ಪ ಒಂದು ಬ್ರೇಕ್ ಥರ ತಗೋತಾ ಇರ್ಬೇಕು ಅವಾಗವಾಗ, ಸ್ನ್ಯಾಕ್ಸ್ ಥರ ಏನಾದರೂ ತಿನ್ನೋಕ್ಕೆ ಈ ಥರ ಎಲ್ಲ ತಗೋಬೇಕು. ನವೀನು ತಿನ್ಸಕ್ಕೆ ಹೋಯ್ತಾ ಇದ್ದೀನಿ, ನೋಡ್ತಾರೆ ನವೀನು ಬೇಡ ಅಂತ ಅಂದ್ಬಿಟ್ಟು ರೇಗ್ತಾಯಿದ್ರು, ಬೇಡ ನನಗೆ ಅಂತ ಅಂದ್ಬಿಟ್ಟು. ಅವ್ರು ಸ್ವೀಟೆಲ್ಲ ಲೈಕ್ ಮಾಡಲ್ಲ, ತುಂಬ ಕಡಿಮೆ ಸ್ವೀಟ್ಗಳು ತಿನ್ನೋದೇ ಇಲ್ಲ ಅಂತಲೇ ಹೇಳ್ಬೋದು, ತುಂಬ ರೇರ್ ಅವರು. ಫೈನಲಿ ಮೂರು ತಾವು ಬ್ರೇಕ್ನ ತೊಗೊಂಡು ಫೈನಲಿ ಧರ್ಮಸ್ಥಳಕ್ಕೆ ಬಂದು ನೋಡ್ತಾ ಇರ್ಬೋದು. ಆದರೆ ಆರ್ಚ್ ಒಳಗಡೆ ಎಂಟರ್ ಆಗ್ತಾಯಿಲ್ಲ, ನಾವು ಡೈರೆಕ್ಟು ಬೆಂಗಳೂರಿಂದ ಹಾಗೆ ಬಂದು ಅಲ್ವಾ. ಪ್ರತಿ ಸಲ ನಾವು ಇಲ್ಲೇ ಸ್ಟೇ ಆಗಿ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ಮಾಡ್ತಿದ್ದೋ. ಈ ಸಲ ಹಂಗಲ್ಲ, ನಾವು ರಿಟರ್ನ್ ಇವತ್ತೇ ಹೋಗ್ಬೇಕಾದ್ರಿಂದ ಮನೇಲೇ ಫ್ರೆಶ್ ಅಪ್ ಆಗಿ ಬಂದು ಅಲ್ವಾ. ಈಗ ಒಳೆಲಿ ಹಂಗೆ ನೀರನ್ನ ತಲೆ ಮೇಲೆ ಹಾಕ್ಕೊಂಡು ಹೋಗೋಣ, ಸ್ನಾನ ಏನು ಮಾಡಲ್ವಲ್ಲ.
ಡೈರೆಕ್ಟ್ ಆಗಿ ದೇವಸ್ಥಾನಕ್ಕೆ ಹೋಗೋದು ಬೇಡ, ಎಲ್ಲೆಲ್ಲ ಇಳ್ದಿರ್ತೀವಲ್ವ ಅಂತ ಹೇಳ್ಬಿಟ್ಟು ಹೊಳೆ ಹತ್ರ ಹೋಗೋಣ, ಒಂದು ಸ್ವಲ್ಪ ನೀರನ್ನ ತಲೆ ಮೇಲೆ ಹಾಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ಇವಾಗ ಹೊಳೆ ಹತ್ರ ಬಂದು ನೀರು ಏನು ಜಾಸ್ತಿ ಏನಿಲ್ಲ, ನೀರೆಲ್ಲ ಕೆಂಪು ಕಲರ್ ಹೋಗ್ತಾಯಿತ್ತು. ಮಳೆ ಬರ್ತಾನೆ ಇತ್ತಲ್ವ, ಅದರಿಂದ ಕಲರು ಸ್ವಲ್ಪ ರೆಡ್ ಕಲರ್ ಥರ ಹೋಗ್ತಾಯಿತ್ತು. ನೀರು ಜಾಸ್ತಿ ಇರಲ್ಲ, ಜನನೂ ಕೂಡ ಜಾಸ್ತಿ ಇರಲ್ಲ. ನಾವು ಹೊಳೆಲೆಲ್ಲ ಜಾ ಯಾವಾಗೂ ಸ್ನಾನ ಮಾಡೋಕ್ಕೇನು ಹೋಗಲ್ಲ. ಅಂದರೆ ಏನಾದರೂ ಬಂದರೆ ಈ ಥರ ತಲೆ ಮೇಲೆ ನೀರು ಹಾಕೊಂಡು ಹೋಗ್ತೀವಿ ಅಷ್ಟೇ, ಸ್ನಾನ ಎಲ್ಲ ಏನು ಮಾಡೋಕ್ಕೋಗಲ್ಲ. ಇವಾಗ ನೋಡ್ತಾ ಇರ್ಬೋದು ರಿಷಿನ ಅವ್ರ ತಾತ ಕರ್ಕೊಂಡು ಹೋಗ್ತಾರೆ, ತಲೆ ಮೇಲೆ ನೀರು ಹಾಕ್ಸ್ಕೊಂಡು ಕರ್ಕೊಬರೋಣ ಅಂದ್ಬಿಟ್ಟು. ನೀರಿಂದು ಫ್ಲೋನು ಕೂಡ ಕಡಿಮೆನೇ ಇತ್ತು, ಜಾಸ್ತಿ ಏನು ಅಷ್ಟೊಂದೇನಿಲ್ಲ. ಕೆಲವೊಬ್ಬರೆಲ್ಲ ಸ್ನಾನ ಮಾಡೋರೆಲ್ಲನೂ ಮಾಡ್ತಾಯಿದ್ರು ಅಲ್ಲೇ. ನಾವು ಅವಾಗಲೇ ಹೇಳ್ದಂಗೆ ನಾವು ಸ್ನಾನ ಏನಿಲ್ಲ, ಜಸ್ಟ್ ತಲೆ ಮೇಲೆ ನೀರು ಹಾಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದು ನೀರು ಅಷ್ಟೊಂದೇನು ಕ್ಲೀನ್ ಅಂತ ಅನ್ನಿಸ್ಲಿಲ್ಲ, ಗಲೀಜು. ಈ ಜನಗಳು ಕ್ಲೀನಾಗಿ ಇಟ್ಕೊಳ್ಳೋದೇ ಇಲ್ಲ, ಏನೇ ಗೌರ್ಮೆಂಟಿಂದ ಏನೇ ಮಾಡಿದ್ರು ಅವ್ರು ಮಾಡೋದನ್ನ ಮಾಡೇ ಮಾಡ್ತಾರೆ. ಗಲೀಜು, ಶ್ಯಾಂಪು ಕವರ್ಗಳು, ಬಟ್ಟೆಗಳು ಅದನ್ನೆಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟಿದ್ರು. ಇದೆಲ್ಲ ನೋಡಿದಾಗ ಸ್ವಲ್ಪ ಬೇಜಾರು ಅಂತ ಅನಿಸುತ್ತೆ. ಅವ್ರು ಅಲ್ಲಲ್ಲಿ ಪಾಪ ಡಸ್ಟ್ಬಿನ್ಗಳೆಲ್ಲ ಇಟ್ಟಿದ್ರು, ಇವ್ರು ಅದನ್ನು ಯೂಸೇ ಮಾಡ್ಕೊಳ್ಳಲ್ಲ, ಈ ಥರ ಮಾಡ್ತಾರೆ. ಹೊಳೆಯಲ್ಲಿ ತಲೆಗೆಲ್ಲ ನೀರು ಹಾಕೊಂಡು ಬರೋ ಅಷ್ಟೊತ್ತಿಗೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಅಣ್ಣವ್ರು ಕೂಡ ಟ್ರಿಪ್ಪಿಗೆ ಹೋಗಿದ್ರು ಅಂತಂದರೆ ಅವರು ಕಂಪ್ಲೀಟು ಸಿಗಂದೂರು ರೌಂಡ್ ಟ್ರಿಪ್ಪು ಹೋಗಿದ್ರು, ಹೊರನಾಡು ಅಲ್ಲೆಲ್ಲನೂ ಹೋಗಿದ್ರು. ಇವಾಗ ಅವರು ಫೈನಲಿ ಧರ್ಮಸ್ಥಳಕ್ಕೆ ಹಿಂಗೆ ಸಿಗೋಣ ಅಂತ ಅಂದ್ಬಿಟ್ಟು ಬಂದರು. ಸರಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಅಲ್ಲಿ ವಾಶ್ರೂಮ್ ಹತ್ರ ಹೋಗ್ಬಿಟ್ಟು ಅಲ್ಲಿ ನೀರೆಲ್ಲ ಬರ್ತಾ ಇರುತ್ತಲ್ಲ, ಅಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಮುಖ ಎಲ್ಲನೂ ತೊಳ್ಕೊಂಡು ಬಂದು, ಮುಖ ಎಲ್ಲ ಡಲ್ ಆಗಿಬಿಟ್ಟಿತ್ತು, ನನ್ನ ತಲೆಯೆಲ್ಲ ಏನೂ ಬಾಚೇ ಇರಲಿಲ್ಲ. ಜಸ್ಟ್ ಸ್ನಾನ ಮಾಡೋ ಒಂದು ಕ್ಲಿಪ್ ಹಾಕೊಂಡು ಹಾಗೆ ಸ ಹಾಗೆ ಒಂದು ಸನ್ಸ್ಕ್ರೀನ್ ಹಚ್ಕೊಂಡು ಬಂದಿದ್ದೆ ಅಷ್ಟೇ. ಅಲ್ಲಿ ಮನೇಲಿ ಏನೂ ರೆಡಿ ಆಗಿರಲಿಲ್ಲ. ಇವಾಗಲೂ ಏನು ರೆಡಿ ಆಗ್ತಾಯಿಲ್ಲ, ಅಷ್ಟೇ ಮಾಡೋದು. ಮುಖ ಎಲ್ಲನೂ ಒರೆಸಿ ಬೇಸ್ ಕ್ರೀಮ್ ಹಚ್ಬಿಟ್ಟು ಸನ್ಸ್ಕ್ರೀನ್ ಒಂದು ಅಪ್ಲೈ ಮಾಡಿ ನೀಟಾಗಿ ಸ್ಟಿಕ್ಕರೆಲ್ಲ ಇಟ್ಟು ತಲೆ ಎಲ್ಲ ಬಾಚ್ಕೊಂಡು ಹೋಗೋಣ ದರ್ಶನಕ್ಕೆ. ಹಿಂಗೆ ಥರ ಸ್ಟ್ರೆಸ್ ಆದಂಗೆ ಟ್ರಾವೆಲ್ ಮಾಡಿದಾಗ ಒಂಥರ ಅಷ್ಟು ದಿನ ಇರಲ್ಲ ಅಲ್ವಾ, ಮುಖ ಎಲ್ಲ ಡಲ್ ಆಗಿಬಿಟ್ಟಿರುತ್ತೆ ಅಂದ್ಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡಿ ರೆಡಿ ಆಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಕಾರಲ್ಲೇ ರೆಡಿ ಆಗ್ತಿದ್ದೆ, ಅಲ್ಲೆಲ್ಲ ಆಚೆ ಜನ ಎಲ್ಲ ಇದ್ರಲ್ವಾ ಅಂತ ಅಂದ್ಬಿಟ್ಟು ಕಾರಲ್ಲೇ ಮೇಕಪ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನಮ್ಮಮ್ಮ ನಮ್ಮ ಅತ್ತೆ ಅವರೆಲ್ಲ ಏನಿಲ್ಲ, ಅವರೆಲ್ಲ ಮನೇಲೇ ರೆಡಿಯಾಗಿ ಬಂದಿದ್ರು. ತಲೆ ಎಲ್ಲ ಏನು ಬಾಚಲ್ಲ ಅಂತಂದರು, ನಾನು ಒಬ್ಬಳು ತಲೆ ಬಾಚಿರಲ್ಲ ಅಂಥೇಳಿ ಈ ಥರ ರೆಡಿ ಆಗ್ತಾಯಿದ್ದೀನಿ. ಫೈನಲಿ ನೋಡಿ ಈ ಥರ ರೆಡಿ ಆದೆ. ಸಿಂಪಲ್ ಅಷ್ಟೇ. ಒಂದು ಸನ್ಸ್ಕ್ರೀನ್ ಅಪ್ಲೈ ಮಾಡಿ, ಮಾಯ್ಶ್ಚರೈಸರ್ ಕ್ಲೀ ಕ್ರೀಮ್ನ ಅಪ್ಲೈ ಮಾಡಿ, ಜಸ್ಟ್ ಲಿಪ್ಸ್ಟಿಕ್ಕು ಕಾಜಲ್ ಮನೇಲೇ ಹಾಕಿದ್ದೆ, ಇವಾಗೇನು ಹಾಕಲಿಲ್ಲ. ಜಸ್ಟ್ ಒಂದು ಸ್ಟಿಕ್ಕರ್ ಇಟ್ಕೊಂಡು ಈ ಥರ ತಲೆನ ಬಾಚ್ಕೊಂಡೆ. ಸೆಕೆ ಅಂತೂ ಸಿಕ್ಕಾಪಟ್ಟೆ ಆಗ್ತಿತ್ತು, ಎ ಸಿ ಆನಲ್ಲಿದ್ರೂ ಸೆಕೆ ಸಿಕ್ಕಾಪಟ್ಟೆ ಆಗ್ತಾಯಿತ್ತು. ಆಚೆ ಚಳಿ ಥರ ಫೀಲು, ಒಳಗಡೆ ಸೆಕೆ. ಫೈನಲ್ ಲುಕ್ಕು ಈ ಥರ ನಾನು ಸಿಂಪಲಾಗಿ ರೆಡಿ ಆದೆ. ಕುಂಕುಮ ತಂದಿರಲಿಲ್ಲ, ಹಾಕೊಳ್ಳಿಲ್ಲ, ದೇವಸ್ಥಾನದಲ್ಲೇನೇ ಬಟ್ಟಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ರೆಡಿ ಆದೆ. ಆಲ್ರೆಡಿ ಟೈಮು ಐದು ಗಂಟೆ ತನಕನೂ ಹಾಗೆ ಇತ್ತು. ಇವಾಗ ಕಾರ್ ಇಳಿದ್ಬಿಟ್ಟು ಇಲ್ಲೇ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಾವು ರೆಗ್ಯುಲರಾಗಿ ಇಲ್ಲೇ ಕಾಫಿ ಕುಡಿಯೋದು, ದೇವಸ್ಥಾನದ ಅಪೋಸಿಟ್ ಇದೆಯಲ್ಲ, ಇಲ್ಲಿ ಬಂದಾಗ ಕಾಫಿ ಮಿಸ್ ಮಾಡಲ್ಲ, ಚೆನ್ನಾಗಿರುತ್ತೆ ಕಾಫಿ. ಕಾಫಿ ಟೀ ಎಲ್ಲನೂ ಕುಡಿದ್ಬಿಟ್ಟು ಹೋಗೋಣ ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಕಾಫಿ ತೊಗೊತಾ ಇದೀವಿ. ನೋಡ್ತಾ ಇರ್ಬೋದು. ಸ್ಯಾರಿ ಹಾಕ್ಕೊಂಡು ಬರೋಣ ಅಂತಿದ್ದೆ, ಲಾಸ್ಟ್ ಮೂಮೆಂಟಲ್ಲಿ ಪ್ಲ್ಯಾನ್ ಆಗಿದ್ದಕ್ಕೆ ಜೊತೆಗೆ ಮಳೆ ಎಲ್ಲ ಇರುತ್ತಲ್ವ, ಸ್ಯಾರಿ ಹಾಕ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಡ್ರೆಸ್ನೇ ವೇರ್ ಮಾಡಿದೆ.
ಕಾಫಿ ಎಲ್ಲ ಕುಡಿದು ಮುಗಿಸಿ ಇವಾಗ ಫೈನಲಿ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಮ್ಮ ರಿಷಿ ಜೊತೆ ಅವ್ನ ಫ್ರೆಂಡ್ ಬಂದ ಅಲ್ವಾ, ಹಂಗಾಗಿ ಅವ್ನು ಆಟ ಆಡ್ಕೊಂಡು ಓಡೋಗ್ತಾ ಇದ್ದ. ದೇವಸ್ಥಾನದ ಆಚೆ ಎಲ್ಲ ಖಾಲಿ ಖಾಲಿ ಅಂತಲೇ ಅನ್ನಿಸ್ತು, ಅಷ್ಟೊಂದು ಜನ ಏನಂತ ಅನ್ನಿಸ್ಲಿಲ್ಲ. ಆ ಲೈನಲ್ಲಿ ಬರಬೇಕಾದ್ರೆ ತುಂಬ ಜನ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು. ಆ ರಿಟರ್ನ್ ಹೋಗೋಣ, ಡೈರೆಕ್ಟ್ ದರ್ಶನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಅರ್ಧ ಲೈನ್ ಗಂಟನೂ ಬಂದಿದ್ದು. ಅರ್ಧ ಅಂತಂದರೆ ಇನ್ನೂ ದರ್ಶನ ಓಪನ್ ಆಗಿರಲಿಲ್ಲ, ಐದು ಗಂಟೆಗೋ ಐದುವರೆಗೋ ಅಂತ ಹೇಳಿದ್ರು. ಅರ್ಧದ ತನಕ ಬಂದು ಬಂದಮೇಲೆ ನೋಡಿದ್ರೆ ಅಲ್ಲಿ ಜನ ಇತ್ತು ಅಂತ ಅಂದ್ಬಿಟ್ಟು ಡೈರೆಕ್ಟ್ ದರ್ಶನ ತೊಗೊಂಡು ಇವಾಗ ಇಲ್ಲಿ ಲೈನಲ್ಲಿ ನಿಂತಿದ್ದೀವಿ. ಧರ್ಮಸ್ಥಳದಲ್ಲಿ ಸ್ವಲ್ಪ ದರ್ಶನದೆಲ್ಲನೂ ಆಲ್ಮೋಸ್ಟ್ ಎಲ್ಲನೂ ಚೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತಿರುಪತಿ ಥರ ಅಲ್ಲಲ್ಲಿ ಒಂದೊಂದು ರೂಮ್ಗಳನ್ನ ಮಾಡಿ ಅಲ್ಲಿ ಕೂಡಾಕ ಥರ ಎಲ್ಲನೂ ಹಾಲ್ಗಳ ಥರ ಎಲ್ಲನೂ ದೊಡ್ಡ ದೊಡ್ಡದಾಗಿ ಮಾಡಿ ಈ ಥರ ಎಲ್ಲ ಚೇಂಜ್ ಮಾಡಿದ್ದಾರೆ. ನಾವು ಡೈರೆಕ್ಟ್ ದರ್ಶನ ತೊಗೊಂಡಿದ್ದೇ ಒಳ್ಳೇದಾಯಿತು. ನಾರ್ಮಲ್ ದರ್ಶನದಲ್ಲಿ ಇನ್ನೂ ತುಂಬ ಜನ ಇದ್ದರು. ಈಗ ನಮ್ಮ ರೈಟ್ ಸೈಡಲ್ಲಿ ಏನು ನೋಡ್ತಾ ಇದ್ದಾರೆ ಇವರೆಲ್ಲನೂ ಮಾಮೂಲಿ ನಾರ್ಮಲ್ ದರ್ಶನದಲ್ಲಿ ಬರ್ತಾ ಇರೋದು. ನಾವು ಡೈರೆಕ್ಟ್ ದರ್ಶನ ತೊಗೊಂಡಿದ್ದು, ಅದರಲ್ಲೂ ಸ್ವಲ್ಪ ಜನ ಇದ್ದರು. ಫಸ್ಟ್ ನಮ್ಗೆ ಆಚೆ ಜನನೇ ಇಲ್ಲ ಅನ್ನೋ ಥರ ಫೀಲ್ ಆಯಿತು. ಒಳಗಡೆ ಬಂದು ನೋಡಿದ್ರೆ ಇಲ್ಲಿ ಸ್ವಲ್ಪ ಜನ ಎಲ್ಲನೂ ಇದ್ದರು ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ಹೊಸ್ದಾಗಿ ಮಾಡಿದ್ದಾರೆ. ಇದಾದಮೇಲೆ ನಾನು ಬಂದೇ ಇರಲಿಲ್ಲ. ನಾನು ಆಗಲೇ ಹೇಳ್ದಂಗೆ ನಾವು ಸಿಕ್ಸ್ ಮಂತ್ಸ್ ಆಗಿತ್ತು ಧರ್ಮಸ್ಥಳಕ್ಕೆ ಬಂದು. ಕಂಪ್ಲೀಟು ಚೇಂಜ್ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಂಟೀರಿಯಲ್ ಆಗಲಿ ಅದೆಲ್ಲ ಒಂದು ಜಾಗ ಕಂಪ್ಲೀಟು ಚೇಂಜ್. ಇದೆಲ್ಲ ಏನಿದೆ ನಿಮಗೆ ಕುತ್ಕೊಂಡು ವೆಯ್ಟ್ ಮಾಡೋಕ್ಕೆ ಈ ಥರ ಒಂದು ಆಪ್ಷನ್ನ ಮಾಡಿದ್ದಾರೆ.
ಬಂದಿರೋದು.
ಸ್ವಲ್ಪ ಜೋರಾಗಿ ಹೇಳು. ಏನಕ್ಕೆ ಹಿಂಗೆ ಕೂರ್ಸ, ಏನಕ್ಕೆ ಇಲ್ಲಿ ಕೂರ್ಸವ್ರೆ ಹೇಳ್ತೀನಿ.
ಇಲ್ಲಿ ಕೂರ್ಸಿರೋದು ದರ್ಶನಕ್ಕೋಸ್ಕರ, ಅದು ಸ್ಪೆಷಲ್ ಎಂಟ್ರಿಗೋಸ್ಕರ ಇಲ್ಲಿ ಕೂರ್ಸಿರೋದು.
ಸ್ವಲ್ಪ ಜೋರಾಗಿ ಮಾತಾಡು, ವಾಯ್ಸು.
ಮೈಕ್ ಅಷ್ಟು ಜೋರಾಗಿ ಬರ್ತಾ ಇಲ್ಲ ನನ್ನ ವಾಯ್ಸ್.
ಇಲ್ಲಿ ತಗೋ ಮೈಕ್, ಹೇಳು.
ಸ್ಪೆಷಲ್ ಎಂಟ್ರಿಗೋಸ್ಕರ ಇಲ್ಲಿ ಕೂರ್ಸಿರೋದು ಇಲ್ಲಿ.
ಹಾಂ,
ಸ್ಪೆಷಲ್ ಎಂಟ್ರಿಗೆ ಇದು ಮೊದಲು ತಿರುಪತಿಲಿ ಈಗ ಹೆಂಗ್ ಮಾಡಿದಾರೋ ಹಂಗೆ ಇಲ್ಲೂ ಅದೇ ತರ ಸ್ಪೆಷಲ್ ಸ್ಪೆಷಲ್ ಆಗಿ ಅನಿಸ್ತಾ ಇದ್ದಾರೆ. ಚೆನ್ನಾಗ್ ಆಡ್ತಿದ್ರು.
ನ್ಯೂಸ್ ಚಾನೆಲ್ ಅಲ್ಲಿ ಹಂಗ್ ಮಾಡ್ತಿದ್ರು ಆ್ಯಂಕರಿಂಗು. ಏಯ್ ಋತು. ಫ್ರೆಂಡ್ಸ್, ಇವಾಗ ಫೈನಲಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಇವಾಗ ಹಾಗೆ ಫ್ಯಾಮಿಲಿ ಫೋಟೋನೆಲ್ಲನೂ ತೊಗೊಂಡು ಮಕ್ಕಳೆಲ್ಲ ಇದ್ರಲ್ವ, ಇಲ್ಲೇ ಪಾರ್ಕ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಆಟ ಮಾಡ್ತಾಯಿದ್ರು ರಿಷಿ ಎಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀವಿ. ಇಲ್ಲೂ ತುಂಬ ಸಲ ಬಂದಿದ್ದೀವಿ. ಫಿಶ್ಗಳೆಲ್ಲನೂ ಇದೆ. ಹೊಸ್ದಾಗಿ ಯಾರಾದರೂ ನೀವು ಧರ್ಮಸ್ಥಳಕ್ಕೆ ಏನಾದರೂ ಬಂದರೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಥವಾ ನೋಡೋಕ್ಕೆ ತುಂಬ ಒಳ್ಳೆ ಪ್ಲೇಸು. ನಿಮಗೆ ಎಷ್ಟೊಂದು ಥರ ಫಿಶಸ್ ಎಲ್ಲನೂ ಸಿಗುತ್ತೆ ಇಲ್ಲಿ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಮಕ್ಕಳನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಪ್ಲೇಸು ಕೂಡ ತುಂಬ ಚೆನ್ನಾಗಿದೆ. ನಾವು ಕೆಲವೊಂದಿಷ್ಟು ಫೋಟೋಸು ರೀಲ್ಸ್ ಎಲ್ಲನೂ ಮಾಡಿಕೊಂಡು ಫಿಶಸ್ಗಳು ಕೂಡ ನೋಡ್ದು ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಸ್ಪೆಷಲ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ಅದರಲ್ಲಿ ನನಗೆ ಈ ಆರೆಂಜ್ ಕಲರ್ ಫಿಶ್ಗಳೇನಿದೆ ನೋಡಿ, ಇವಾಗ ಬರುತ್ತೆ ಈ ಆರೆಂಜ್ ಕಲರ್ ಫಿಶ್ಗಳಿದು ತುಂಬಾ ಇಷ್ಟ ಆಯಿತು. ತುಂಬ ಜಾಸ್ತಿನೂ ಇತ್ತಲ್ವ, ನೋಡೋಕ್ಕೊಂಥರ ಚೆನ್ನಾಗಿ ಅಂತ ಅನ್ನಿಸ್ತಿತ್ತು. ಅದನ್ನು ಕೂಡ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ತನಕನೂ ಆಗಿತ್ತು. ಒಂದು ಹಾಫ್ ಆನ್ ಅವರಲ್ಲೇ ದರ್ಶನ ಆಯಿತು. ಸ್ಪೆಷಲ್ ದರ್ಶನ ತೊಗೊಂಡಿದ್ದಕ್ಕೆ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಟೈಮ್ ಸೇವ್ ಆಯಿತು. ಇವಾಗ ಧರ್ಮಸ್ಥಳದಿಂದ ನಮ್ಮ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ.
ಫ್ರೆಂಡ್ಸ್, ದರ್ಶನ ಎಲ್ಲಾನು ಮುಗೀತು. ಇವಾಗ ದರ್ಶನ ಮುಗಿಸ್ಕೊಂಡು ಹೋಗ್ತಿದ್ದೀವಿ ನೋಡಿ ಫ್ರೆಂಡ್ಸ್. ನಾವು ಬರಲ್ಲ ಬರಲ್ಲ ಅಂದ್ರೂ ಈ ಥರ ಕರ್ಕೊಂಡ್ಬಿಟ್ಟು ನಮ್ಮನ್ನ
ಕರ್ಕೊ ಬಂದ್ಬಿಟ್ಟು ಆ ಎಳಕ ಬಂದ್ಬಿಟ್ಟಿದೀವಿ ಎಳ್ಳಲ್ಲಿಗೆ.
ಈ ಹ್ಮ್ ಆ ಕಾರಿಂದ ಎಳ್ಕೊಂಬಂದು ಈ ಕಾರ್ ಕೂರಿಸ್ಕೊಂಡವ್ರೆ. ಮಕ್ಕಳನ್ನೆಲ್ಲ ಆ ಕಾರ್ ಕಳಿಸ್ತಾ.
ಮಗ ನೀನ್ ಹಾಕಿರೋದು ಈಗ ಹೋಗೋ ರೋಡಲ್ಲಿ ಐತೆ ಇಲ್ವಾ ಅಂತ ನೋಡು.
ಹ್ಮ್ ಹ್ಮ್
ನೀನ್ ಅಮ್ಮ ಇಲ್ಲೇ ಇಲ್ಲಿ ಪೆಟ್ರೋಲ್ ಬಂಕ್ ಸಪ್ರೇಟ್
ಮಗ ಹೋದ್ರೆ ನಮ್ ಕಣ್ಗೂ ಬೀಳ್ತಾನೆ ನಡಿ, ಇಲ್ಲಾಂದ್ರೆ ಇಲ್ಲಿ ಹಾಕ್ಸು, ಏನಾಗಲ್ಲ. ಬೇರೆ ಆ ಪೆಟ್ರೋಲ್ ಬಂಕ್, ಇಂಡಿಯನ್ ಪೆಟ್ರೋಲ್ ಬಂಕಲ್ಲಿ ಏನಾಗುತ್ತೆ? ನೀನ್ ಭಾರತ್ ಪೆಟ್ರೋಲ್ ಬಂಕ್ ಅವ್ರ ಜೊತೆ ಟೈಅಪ್ ಆಗಿದ್ಯಾ?
ಹ್ಮ್
ಇಲ್ಲ ಫ್ರೀಯಾಗಿ ಹಾಕ್ತಾರೆ ಏನೋ ನಿನ್ನ ಹೆಸರು ಹೇಳಿದ್ರೆ?
ಗಾಡಿ ಮೈಲೇಜ್ ಡ್ರಾಪ್ ಆಯ್ತು, ನಿಂಗೆ ಗೊತ್ತಿಲ್ಲ ಹಾಕ್ ಮಗ.
ಏನ್ ಮಗ
ಘಾಟ್ ಸೆಕ್ಷನ್ ಅಲ್ಲಿ ಇರೋ ಡೌಟ್.
ಏನಾಗುತ್ತೆ ಈಗ? ಪೆಟ್ರೋಲ್ ಗಾಡಿಲಿ ಇಲ್ಲ ಅಂತ ಅಲ್ಲೇನೆ ಫುಲ್ ಟ್ಯಾಂಕ್ ಮಾಡಿಸ್ಕೊರ್ಬೇಕಿತ್ತು ಭಾರತ್ ಬಂಕಲ್ಲಿ.
ಏನ್ ಇನ್ನೂ ಐವತ್ತು ಕಿಲೋಮೀಟರ್
ಕರ್ಕೊಂಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಪೆಟ್ರೋಲ್ ಇಲ್ಲ ಏನಿಲ್ಲ ಇವ್ರ ಕಾರಲ್ಲಿ ಎಲ್ಲ ನಮ್ ಸಾಯಿಸ್ತಾರೆ, ಬಂಕೆಲ್ಲ ಐತೆ ಬಂಕೆಲ್ಲ ಐತೆ ಅಂತ. ನಮ್ಮ ಕಾರಲ್ಲಿ ಪೆಟ್ರೋಲ್ ಇತ್ತು, ನಾ ಅದ್ರಲ್ಲೇ ಹೋಯ್ತಿದ್ದೆ.
ಇಲ್ಲೇ ಪೆಟ್ರೋಲ್ ಬಂಕ್ ಎದುರುಗಡೆನೆ ಕಾಣ್ತೈತೆ.
ಇಲ್ಲೇ ಪೆಟ್ರೋಲ್ ಬಂಕ್ ಐತೆ, ಇಂಡಿಯನ್ ಆಯಿಲ್ ಹಾಕ್ಸಲ್ವಂತೆ, ಭಾರತ್ ಪೆಟ್ರೋಲ್ ಬಂಕೇ ಬೇಕಂತ ಇವ್ರಿಗೆ. ಇಲ್ಲೇ ನೀರ್ ಹಾಕ್ತಾರೆ, ಇಲ್ಲೂ ಪೆಟ್ರೋಲ್ ಹಾಕೋದು ಹಾಕ್ಸ್ಕೊ, ಅಲ್ಲೇನು ಫ್ರೀನಾ
ಇದಾಕನಂತ ಫ್ರೆಂಡ್ಸ್, ಇದಾಕ್ಬಿಟ್ಟು ಪೂರಾ ಬೆಂಗಳೂರು ಗಂಟ ಹೋಯ್ತದ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್? ಏನ್ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವರು ಇದೆಲ್ಲ ಏನ್ ಮಗ ಇದು ಕೊಬ್ಬರಿ ಎಣ್ಣೆನಾ? ವರ್ಜಿನ್ ಅಲ್ಲ?
ಒರಿಜಿನಲ್.
ಅಲ್ಲಿ ಜ್ಯೂಸ್ ಸ್ಪ್ರೈಟ್ ಕೊಡು.
ಮಗ ಕೋಲ್ಡ್ ನೀರ್ ತಂದ ಮಗ,
ಸ್ಪ್ರೈಟ್ ಚಿಕ್ಕ ಚಿಕ್ಕದ್ ತರ್ಬೇಕು ತಾನೆ, ಹಾಫ್ ಹಾಫ್ ಲೀಟ್ರದು.
ಯಾ ಮಗ ಇನ್ನೊಂದ್ ಬೇಕಾ ಮಗ?
ನೀರ್ ನೀರ್ ತಪ್ಪ.
ಒಂದ್ ಇನ್ನೊಂದ್ ತಂದ್ಬಿಡ್ತೀನಿ ಇರು ಮಗ.
ಫ್ರೆಂಡ್ಸ್, ಯಾಕೋ ಮಧ್ಯಾಹ್ನ ಊಟ ಮಾಡಿದ್ದು ಡೈಜೆಷನ್ ಆಗಿಲ್ಲ, ಸ್ಪ್ರೈಟ್ ಕುಡಿಯೋಣ ಅಂತ ಅಂದ್ಬಿಟ್ಟು ನೀರು ಕೊಡು ಮಗ ನಂಗೊಂದೆರಡು.
ಇನ್ನೊಂದ್ ಇನ್ನೊಂದ್ ತಗೋಬಾ ಒಂದ್ ಲೀಟ್ರ್.
ಈಗ ಅವರೆಲ್ಲ ಆ ಕಾರಲ್ಲಿ ಹೋದ್ರು, ನಾವು ಈ ಕಾರಲ್ಲಿ. ಮತ್ತೆ ನೋಡೋಣ, ಆದ್ರೆ ಚೇಂಜಸ್ ಮಾಡೋದು, ಇಲ್ಲ ಅಂದ್ರೆ ಇಲ್ಲೇ ನಿದ್ದೆ ಮಾ ಇಲ್ಲೇ ನಿದ್ದೆ ಮಾಡೋದು.
ಇಲ್ಲಾಂದ್ರೆ ಬೆಂಗಳೂರು ಗಂಟನು ಆ, ಎಲ್ಲಿ ಏರವಳಿ ಗಂಟನು ಇಲ್ಲೇ.
ತೊಡೆ ಮೇಲೆ ಸೀಟ್ ಐತೆ ಇಲ್ಲೇ ನಮಗೆ. ಮಗ ನಿದ್ದೆ ಮಾಡೋಕ್ಕಾಗುತ್ತೆ ನನಗೆ ಅಲ್ವಾ? ಹ್ಞೂ, ನಂಗೊಂದೆರಡು ಕೊಡು.
ಈ ಥರ ಎಲ್ಲ ತಲಾರಟೆ ಮಾತನ್ನ ಮಾತಾಡಿಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ದೋ. ನಮ್ಮ ಮನೆಯವರೆಲ್ಲನೂ ಇನ್ನು ನಮ್ಮ ಕಾರಲ್ಲಿ ಹೊರಟರು. ನಾವು ನಮ್ಮ ಫ್ರೆಂಡ್ಸ್ ಜೊತೆ ಬರೋಣ ಅಂತ ಅಂದ್ಬಿಟ್ಟು ಈ ಕಾರಲ್ಲಿ ಉಳ್ಕೊಂಡು. ಧರ್ಮಸ್ಥಳಕ್ಕೆ ಬಂದಾಗ ಏನು ಮಿಸ್ ಮಾಡಿದ್ರು ಫುಲ್ ಜಾರ್ ಸೋಡಾ ಜೊತೆಗೆ ಜೋಳ ಇದನ್ನೆಲ್ಲ ಮಿಸ್ ಮಾಡೋದೇ ಇಲ್ಲ ನಾವು. ಆಲ್ರೆಡಿ ಇವರು ಕಾರಲ್ಲಿ ಬೇಗ ಬಂದು ಬ್ಯಾಟಿಂಗ್ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ನಮ್ಮ ರಿಷಿ ತಲೆ ಕೂದಲು ಕಟ್ ಮಾಡಿಸ್ಬೇಕಿತ್ತು, ಕಟ್ ಮಾಡ್ಸೋಕ್ಕೆ ಆಗಿರಲಿಲ್ಲ. ಕೂದಲೆಲ್ಲ ಬೆಳೆದ್ಬಿಟ್ಟು ಮುಖ ಎಲ್ಲ ಮುಚ್ಕೊಂಡ್ಬಿಟ್ಟೈತೆ ಪಾಪ. ಮಕ್ಕಳೆಲ್ಲ ಜೋಳ ತಿಂತಾ ಇರಲಿಲ್ಲ, ಮತ್ತೇನು ತಿಂತಾವ್ರೆ ನೋಡಿ ಜೋಳನ. ಅವ್ರಿನ್ನೂ ಸೋಡಾ ಎಲ್ಲ ಆರ್ಡರ್ ಮಾಡಿಲ್ಲ, ಜೋಳನ ಆರ್ಡರ್ ಮಾಡಿ ತಿಂತಾಯಿದ್ರು. ನಾವು ಜಾಯಿನ್ ಆಗಿದ್ದೀವಿ ಇವಾಗ, ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಳಗೊಳ ಅಂತ ಐವತ್ತು ಸಲ ಹಾಕಳೆ, ನಮ್ಮ
ನೋಡಿ ಈ ಡ್ರೆಸ್ ಎಷ್ಟೋ ಚೆನ್ನಾಗಿ ಕಾಣ್ತಾವ
ಹೇಳಿಲ್ಲ
ಬ್ಲ್ಯಾಕ್ ಅಂಡ್ ವೈಟ್ ಕಾಣಿಸ್ಲಿ ಅಂತ ಐವತ್ತು ಸರಿ ಹಾಕಳೆ ಫ್ರೆಂಡ್ಸ್.
ನನ್ ತಾನೆ.
ಸರಿ ಇಲ್ಲ ಹುಡುಗಿ.
ನೋಡಿ ಫ್ರೆಂಡ್ಸ್, ನಾನು ವೈಟ್ ಇದ್ದೀನಿ ಅಂತ ಎಷ್ಟು ಹೊಟ್ಟೆ ಕಿಚ್ಚು.
ಈ ಡ್ರೆಸ್ ಎಷ್ಟೋ ಚೆನ್ನಾಗಿ ಕಾಣುತ್ತೆ. ಅಯ್ಯೋ, ನಾನು ಅವಳ ನವೀನ್ ಅನ್ಕೊಂಡಿದ್ದೀನಿ, ನಾನು ಇವನೇನು ಬಟ್ಟೆ ಬಿಚ್ಚಾಕ್
ನಾನು ವೈಟ್ ಇರೋದೇ ನನ್ನ ತಪ್ಪ ಫ್ರೆಂಡ್ಸ್,
ಹಾ,
ಹಂಗೆ ಟೀ ಶರ್ಟ್ ನೈಟ್ ಪ್ಯಾಂಟ್ ಇಕ್ಕೊಂಬಂದ್ರೆ
ನಾನ್ ಚೆನ್ನಾಗಿರೋದೇ ತಪ್ಪ ಫ್ರೆಂಡ್ಸ್.
ನಾನು ಚೆನ್ನಾಗಿರೋದೇ ತಪ್ಪ ಫ್ರೆಂಡ್ಸ್.
ಅದು
ನೋಡಿ ಫ್ರೆಂಡ್ಸ್, ವೈಟ್ಗಿದ್ದೆ ವಿಡಿಯೋ ಮಾಡೋಕೆ ಆನ್ ಮಾಡೋದು ಸಾಕು, ನೀನು ವೈಟ್ಗಿದ್ಯಾ ಅಂತ ವಿಡಿಯೋ
ಫ್ರೆಂಡ್ಸ್ ಫಿಲ್ಟರ್ ಹಾಕಿದ್ರು ಹಾಕಲ್ಲ ಅಂತಾಳೆ ಫ್ರೆಂಡ್ಸ್. ನ್ಯಾಚುರಲ್ ಆಗಿ ತೆಗ್ದು ತೆಗ್ದು ನನ್ನ ಹಾಳು ಮಾಡ್ತಾಳೆ ಫ್ರೆಂಡ್ಸ್.
ಫಿಲ್ಟರ್ ಹಾಕೋದ್ರೆ ಇನ್ನೂ ವೈಟ್ ಆಗ್ಬಿಡ್ತೀನಿ ಅಲ್ಲ. ನೋಡಿ ಫ್ರೆಂಡ್ಸ್, ಹತ್ರದಿಂದ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ತೋರ್ಸು ಮಗ.
ಬೇಡ, ಅವ್ರ ಎದ್ರಕೊಬಿಟ್ರೆ
ಅನ್ಕೊಂಡಿದ್ದೆ ನಮ್ಮಮ್ಮ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ಟ್ರೋಲ್ ಮಾಡ್ಬೇಕಂತ.
ಎಲ್ಲಿ ಚೆಲ್ಲಲ್ಲ ಬಿಡು, ಏನು ಕಾಲ ಊರಾಗ್ಲ ಹಾಕ್ತಾರಲ್ಲ.
ಓಡಿ ಒಂಬತ್ ಓಡಿ ಒಂಬತ್
ನಿಧಾನಕ್ಕೆ ಕುಡಿ, ನಮ್ಗೇನ್ ಬೇಡ.
ಒಂದ್ ಡ್ರಾಪ್ ಚಲ್ದ ನಿನ್ ಕೈಲಿ ಕುಡಿಯಕಾಯ್ತಾ?
ಹಂಗೆ ಅವು ನೋಡ ಅಷ್ಟೇ ಅವು.
ಏ ನಿಮ್ ಗಂಡ ಅಲೋಡಲಿ.
ಚೆನ್ನಾಗಾ
ಆದ್ರೂ ಅಪ್ಪನಾಗ ನಿಂಗೆ ಕುಡ್ದ್ಬಿಟ್ಟು ನೋಡೋಣ.
ಏನಣ್ಣ ಇನ್ನೊಂದ್ ಎರಡು ಬೈಟಲ್ಲಿ ಕೊಡಿ. ಕುಡಿಯ ಕುಡಿಯ ಕುಡಿಯ.
ಕುಡಿತಾನೆ.
ಓ ಇದೇನ್ ನಿಧಾನಕ್ಕೆ ಹೇಳಿದ್ಯಲ್ಲ. ಓ ಅಷ್ಟೇ ಒಂದು ಕೆಪಾಸಿಟಿ ಖಾರ.
ಏಯ್ ಈಗ ಒಳ್ಳೆ ಕಿಳಿಸ್ರಮ್ಮ,
ಚಿನ್ನ ಅಲ್ಲಿ ಕುತ್ಕೊಂಡು ತಿನ್ನ ಯಾಕೋ
ಕುಡ್ಕೊ ಬೇಗ, ಹೋಗ್ಬಿಡುತ್ತೆ ಗ್ಯಾಸ್ ಎಲ್ಲ.
ಅಷ್ಟೇ ಅಷ್ಟೇ, ಅದು ಗ್ಯಾಸ್ ಮುಗೀತು.
ಖಾರ ಜಾಸ್ತಿ ಹೇಳಿ ಕಣ್ಣು ಎಳಿತಾನೆ
ನೀವೊಂದ್ ತಗೊಳ್ಳಿವಲ್ಲ ಯಾಕೆ?
ನಮ್ ಪಪ್ಪ ಕುಡ್ದಂಗ್ ಕುಡಿಕೋಗಲ್ಲ ಅಷ್ಟು ಬೇಗ. ಹೇಗಿದೆ ಮೇಡಮ್?
ಹಾ,
ಹೇಗಿದೆ ಮೇಡಮ್?
ನೀವು ತಗೊಳ್ಳಿವಲ್ಲ.
ಚೆನ್ನಾಗೈತೆ, ಅವ್ನು ಹೇಳ್ದಂಗೆ ಲೇಟಾಗಿ ಕುಡ್ದೆ ಖಾರ ಬರುತ್ತೆ.
ಬೇಗ ಕುಡ್ಕೊಳ್ಳಿ, ಖಾರ ಅದು ಮೇಕೆ ಇರುತ್ತೆ ತಿನ್ನು.
ನಿದ್ದೆ ನನಗೇನು ಬರಲ್ವಲ್ಲ, ನಿದ್ದೆ ಬಂದಾಗ ಓಡ್ಸು.
ಲೈಮ್ ಸೋಡಾನೆಲ್ಲನೂ ಕುಡ್ಕೊಂಡು ಇವಾಗ ನಾವು ನಮ್ಮ ಮನೆ ಕಡೆ ಜರ್ನಿನ ಕಂಟಿನ್ಯೂ ಮಾಡ್ದೋ. ನಮ್ಮ ಕಾರ್ನ ನಮ್ಮ ಬ್ರದರು ಓಡಿಸ್ತಾಯಿದ್ರು, ನಮ್ಮ ಅಣ್ಣನ ಕಾರ್ನ ಬಂದು ನಮ್ಮ ಮನೆಯವ್ರು ಓಡಿಸ್ತಾಯಿದ್ರು. ನೋಡ್ತಾ ಇರ್ಬೋದು, ಹಿಂದೆ ಮುಂದೆನೇ ಆಲ್ಮೋಸ್ಟು ಒಂದೇ ಸಮುಖೇನೇ ಬಂದು ಅಂತಲೇ ಹೇಳ್ಬೋದು. ಮಳೆ ಕೂಡ ಬರ್ತಾಯಿತ್ತು, ಜಿಡಿ ಥರ, ಜಾಸ್ತಿ ಏನಿಲ್ಲ, ಜಿಡಿ ಥರ. ಇವಾಗ ಆಲ್ರೆಡಿ ಊಟದ ಟೈಮ್ ಕೂಡ ಆಗಿದ್ದರಿಂದ ಇಲ್ಲಿ ಊಟಕ್ಕೆ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದೀವಿ ಎಂಪೈರ್ ಹತ್ರ. ಬನ್ನಿ ಇವಾಗ ಊಟ ಮಾಡೋಣ.
ಖಾಲಿ ಪ್ಲೇಟ್ ತೆಗಿತಾಳೆ.
ಇಷ್ಟೆಲ್ಲ ತಿಂದಿದ್ಯಾ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೆಲ್ಲ ತಿಂದಿರೋದು ಇವ್ರೇನೆ, ಒಂಚೂರು ಬಿಡ್ದಂಗೆ ತಿನ್ಕೊಂಡಿದ್ಯಾ?
ನೋಡಿ ಫ್ರೆಂಡ್ಸ್, ನಾನು ತಿಂದೇ ಇಲ್ಲ, ಬಿಟ್ಟಿದ್ದೀನಿ. ಇವಳು ನೋಡಿದ್ರೆ ನನ್ ಮೇಲೆ ಹೇಳ್ತಾಳೆ.
ಇವರೆಲ್ಲ vegetarians,
Full veg.
full veg, jeera rice, fried rice. ನಾವಿಲ್ಲಿ ವೆರೈಟಿ ವೆರೈಟಿ.
ಈಗ ಅನ್ನ ತಿನ್ಬೇಕಂತ
ಮಗ ಏನು ಕಳ್ಳ ನೋಡ್ದಂಗೆ ನೋಡ್ತಿದ್ದಿಲ್ಲ.
ಆಂಟಿ.
ಏನ್ ಆಂಟಿ?
ನಂದು ಬಿಲ್ಲೆ ಮಾಡಕ್ಕೆ
ಎಷ್ಟು?
ನಾನೇ ಎಲ್ಲ ಬಿಡ.
ಮುನ್ನೂರು ರೂಪಾಯಿ ಆಗತ್ತ? ಇನ್ನೂರು ಇನ್ನೂರು
ಹಾಂ ಸರ್ ಆಯ್ತಾ ಬಿಡಿ, ಹಂಗಾರೆ ನಿಮ್ ಕಾಸು ಖಾಲಿ.
ಆಗ್ಲಿ ದುಡ್ಡು ಅಂತಲ್ಲ, ಏನ್ ಕೇಳೋರ್ ಕೊಡಿ ಅಂತ.
ಎರಡು ಬಲೂನ್ ಹಾಕೊಳ್ಳಿ ಅಷ್ಟೇ.
ಸ್ಪೂನ್ಗಳು ಎರಡೆರಡು ಸ್ಪೂನ್ಗಳು, ನಾಲ್ಕು ಸ್ಪೂನ್ ಇಸ್ಕೊಳ್ಳಿ.
ಇದ್ರಲ್ಲೇ.
ನಾನು ರಿಷಿ ಒಂದು
ಮೂರಿದೆ.
ಮೂರಿದ್ಯಾ ಪೂಜಾ? ಇನ್ನೊಂದು ಸ್ಪೂನ್ ಇಸ್ಕೊ ಮಗ, ನೀನ್ ಎರಡು ಎತ್ಕೋ ಸ್ಪೂನ ಹೇಳ್ತೀನಿ.
ಅದೇನ್ ಸಾಕಾಯ್ತದಾ?
ಇನ್ನೊಂದು ಸ್ಪೂನ್ ಇಸ್ಕೊಳ್ಳಿ.
ಅದು ರಾ ಮ್ಯಾಂಗೋದು.
ಇವಾಗ ನಾವಿಬ್ಬರು ಬೇರೆ ಬೇರೆ ಕಾರಿಗೆ ಶಿಫ್ಟ್ ಆದೋ ನೋಡ್ತಾ ಇರ್ಬೋದು. ನಮ್ಮ ಬ್ರದರವರು ಕೂಡ ಹೊರಟ್ರು. ಅವರು ಲೆಫ್ಟಿಗೆ ಹೋಗ್ತಾರೆ, ನಾವು ರೈಟಿಗೆ ಹೋಗ್ತೀವಿ. ಟೈಮ್ ಬಂದು ಆಲ್ಮೋಸ್ಟು ಟ್ವೆಲ್ ತರ್ಟಿ ಆಗಿದೆ. ಇವಾಗ ನಾವು ಇನ್ನೇನು ಇನ್ನೊಂದು ಮೂರು ನಾಲ್ಕು ಕಿಲೋಮೀಟ್ರ್ ಅಷ್ಟೇ ನಮ್ಮ ಮನೆ ದೂರ ಇರೋದು. ಇನ್ನೊಂದು ಮೂರು ಕಿಲೋಮೀಟ್ರ್ ಹೋದರೆ ನಮ್ಮ ಮನೆ ಸಿಗುತ್ತೆ. ಅವರು ಹೊರಟ್ರು, ನಾವು ಕೂಡ ನಮ್ಮ ಮನೆ ಕಡೆ ಹೊರಟು. ಬೆಳಗ್ಗೆ ಬೇರೆ ತ್ರೀ ಓ ಕ್ಲಾಕಿಗೆ ಎದ್ದಿದ್ದಿದ್ದು ಇವತ್ತು. ಇನ್ನೊಂದೇನಪ್ಪ ಅಂತಂದರೆ ಮತ್ತೆ ನಾಳೆ ಕೂಡ ಮೂರು ಗಂಟೆಗೆ ಏಳಬೇಕು ಅಂಗಡಿಗೆ ಹೋಗೋಕ್ಕೆ. ನಿದ್ದೆ ಅಂತೂ ಸಿಕ್ಕಾಪಟ್ಟೆ ಎಳಿತಿದೆ, ನಿದ್ದೆನೇ ಇಲ್ಲ. ಇವಾಗಷ್ಟೇ ಜಸ್ಟು ಮನೆಗೆ ಬಂದು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.